ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಗುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಎರಡನೇ ದಿನವಾದ ನವರಾತ್ರಿ ಮಂಗಳವಾರದ ಶುಭೋದಯ. ಮೆಲಗಿ ಈ ದಿನ ಭಾಳ ವಿಶೇಷವಾಗಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಲಿಕ್ಕೋಸ್ಕರ ಬ್ರಹ್ಮಚಾರಿಣಿಯಾಗಿ ತಾಯಿ ನಿಮಗೆ ಕಾಣಿಸ್ಕೊಳ್ತಾ ಇದ್ದಾನೆ. ಎರಡನೇ ದಿನ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ದುರ್ಗಾ ದೇವತೆಯ ಆರಾಧನೆ. 9 ನವರಾತ್ರಿಗಳು ನಿಮಗೆ 9 ಗ್ರಹಗಳ ಒಂದು ಸಮಸ್ಯೆಗಳು ನೋಡಿ ಹೇಳಲ್ವ, ನವರಂಧ್ರಗಳ ಅಂದರೆ ನವರಂಧ್ರಗಳನ್ನು ಶುದ್ಧಿಯನ್ನು ಮಾಡ್ತಕ್ಕಂಥದ್ದು, ಮೆಲಗಿ ಕುಂಡಲಿನಿ ಶಕ್ತಿಯನ್ನು ಜಾಗೃತಿಯನ್ನು ಮಾಡ್ತಕ್ಕಂಥದ್ದು ಈ ದುರ್ಗಾದೇವಿ. ಅನೇಕ ರೂಪಗಳಲ್ಲಿ ತಾಯಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು. 9 ದುರ್ಗಾವತಾರಿಣಿ, 9 ದುರ್ಗೆ. ಆ ದುರ್ಗೆಯವರು ಸ್ವತಃ ನೋಡಿ, ಇದು ಭಾಳ ವಿಶೇಷವಾಗಿ ಪಾಂಡವರು ಈ ಕಾಲದಲ್ಲಿ ವಿಜಯದಶಮಿ ಹಿಂದಿನ ದಿನ 9 ದುರ್ಗೆಯರನ್ನು ಆರಾಧನೆ ಮಾಡಿ ತದನಂತರ ವಿಜಯಶಾಲಿಗಳಾಗಿ ಗೆದ್ದಿದ್ದಲ್ವ. ಅದಕ್ಕೋಸ್ಕರ ಆ ಶಕ್ತಿ, ಆ ಯುಕ್ತಿ, ಒಂದೊಂದು ಚಕ್ರಗಳಲ್ಲಿ ಶಕ್ತಿ, ಸ್ವಾಧಿಷ್ಠಾನವನ್ನು ಆಡಳಿತ ಮಾಡ್ತಕ್ಕಂಥದ್ದು ಬ್ರಹ್ಮಚಾರಿಣಿ. ನಮಗೆ ಕಷ್ಟ ನಷ್ಟಗಳನ್ನು ದೂರ ಮಾಡ್ತಕ್ಕಂಥದ್ದು ಬ್ರಹ್ಮಚಾರಿಣಿ. ನಾವು ಯಾಕೆ ಸುಲಭದ ಮಾರ್ಗಗಳನ್ನು ಬಿಟ್ಟು ಹೋಗ್ತಾ ಇದ್ದೀವಿ ಗೊತ್ತಾಗ್ತಾ ಇಲ್ಲ. ದೊಡ್ಡ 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 ದೊಡ್ಡದಕ್ಕೆಲ್ಲ ಹೋಗ್ತಿದ್ದೀವಿ, ಮೊದಲೇ ಇರ್ತಕ್ಕಂಥ ಮದ್ದನ್ನು ದೂರ ತಳ್ತೀವಿ. ಇದು ಸ್ವಾಭಾವಿಕವಾಗಿ ನಮಗೆ ಬಂದಿದೆ ನೋಡಿ. ನಾವು ಈ ಒಂದು ಕಾಲಗಳಲ್ಲಿ ಉಪವಾಸಗಳಿದ್ದು ಸಾತ್ವಿಕವಾಗಿರ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡಿ ಸಾತ್ವಿಕತೆಯನ್ನು ಬೆಳೆಸ್ಕೊಂಡು ಆಚರಣೆಯನ್ನು ಮಾಡಿದ್ದೇ ಆದಲ್ಲಿ ನಮಗೆ ಕಷ್ಟಗಳು ಬರಬಾರ್ದು ಅಂತ ಇಲ್ಲಪ್ಪ. ದೇವ್ರ ಪೂಜೆ ಮಾಡಿ, ಆರಾಧನೆ ಮಾಡಿ, ಮತ್ತೊಂದು ಮಾಡಿ ಕಷ್ಟಗಳು ಬರಬಾರ್ದು ಅಂತ ಯಾರಿಗೂ ಬರ್ದಂಗೇನಿಲ್ಲ, ಎಲ್ಲರಿಗೂ ಬಂದೇ ಬರ್ತದೆ. ನಾವು ಅಂದ್ಕೊಳ್ತೀವಿ, ಗುರುಗಳೇ ನೋಡಿ ಅವನು ಎಲ್ಲ ಕೆಲಸ ಮಾಡ್ತಾನೆ, ಲಕ್ಸುರಿಯಾಗಿದ್ದಾನೆ, ಏನು ಮಾಡೋದಿಲ್ಲ, ಎಕ್ಸಲೆಂಟಾಗಿದ್ದಾನೆ ಗುರುಗಳೇ. ಅಫ್ಕೋರ್ಸ್ ಅದನ್ನೇ ಕರ್ಮ ಅಂತ ನೋಡ್ತೀವಿ. ಆಗಮ ಸಂಚಿತ ಪ್ರಾರಬ್ಧ, ಅವನ ಆಗ ಬರ್ತಕ್ಕಂಥದ್ದು ಇದರಿಂದ ಕರ್ಮದ ಒಳ್ಳೆ ತೊಗೊಂಬಂದಿದ್ದಾನೆ. ಈಗ ಮಾಡ್ತಕ್ಕಂಥದ್ದು ಮುಂದೆ ನೀವು ನೋಡೋಕ್ಕಾಗುತ್ತದ, ನಾನು ನೋಡೋಕ್ಕಾಗ್ತದೆ, ಯಾರೂ ನೋಡಲಿಕ್ಕಾಗಲ್ಲ. ನಾವೇನು ಮಾಡ್ತೀವಿ, ಅಟ್ ಪ್ರೆಸೆಂಟ್ ಏನು ಸೂಪರಾಗಿದ್ದಾನೆ, ಎಲ್ಲ ಪೂಜೆ ಮಾಡ್ತಿದ್ರು ಅಂತ ಮಾತಾಡ್ಕೊಳ್ತೀವಿ ಸರ್ವೇ ಸಾಮಾನ್ಯಕ್ಕೆ. ಆದರೆ there is A ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಅವ್ರದ್ದೇ ಆದಂಥ ಸಮಸ್ಯೆಗಳಿದ್ದೇ ಇರ್ತದೆ.
ಅದು ಕಾಣಿಸೋದಿಲ್ಲ ಅಷ್ಟೇ. ಸೊ ನಿಮಗೆ ಈ ದಿನ ಮಂಗಳವಾರ ಬ್ರಹ್ಮಚಾರಿಣಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಹೇಗೆ, ಮಂತ್ರಸಹಿತವಾಗಿ ತಾಯಿಯನ್ನು ಆರಾಧನೆ ಮಾಡ್ಕೋಬೇಕು, ಕಷ್ಟ ನಷ್ಟಗಳು ದೂರ ಆಗಲಿಕ್ಕೆ ಏನು ಮಾಡಬೇಕು, ಈ ದಿನ ಆಗ್ತಕ್ಕಂಥ ಬಣ್ಣ ಆದರೂ ಯಾವುದು, ನಾವು ಮಂತ್ರಗಳ್ಯಾವುದು, ತಾಯಿಗೆ ಯಾವ ಪುಷ್ಪಗಳಿಂದ ಆರಾಧನೆಯನ್ನು ಮಾಡ್ಕೋಬೇಕು, ಎಲ್ಲ ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೇನೆ. ಮಂಗಳವಾರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ದ್ವಿತೀಯ ತಿಥಿ ಶುಕ್ಲಪಕ್ಷ ಬ್ರಹ್ಮಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ಆ ರಾಹುಕಾಲ ಮಧ್ಯಾಹ್ನ 3:13 4:44. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 9:11 10:42. ಗುಳಿಕ ಕಾಲ ಮಧ್ಯಾಹ್ನ 12:12 1:43. ಹಾಗೆ ದುಷ್ಟ ಮುಹೂರ್ತ ಇರತಕ್ಕಂಥದ್ದು ಬೆಳಗ್ಗೆ 8:35 9:23. ಹಾಗೆ ಕಂಟಕ ಮೃತ್ಯುದೋಷ ಬೆಳಗ್ಗೆ 6:58 7:46. ಸ್ನೇಹಿತರೆ, ಚಂದ್ರ ಈ ದಿನ ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಅಂದರೆ ಇವತ್ತು ಸಹಿತವಾಗಿ ಕನ್ಯಾ ರಾಶಿಯಲ್ಲಿ ಚಂದ್ರ ಇರ್ತಕ್ಕಂಥದ್ದು ಸ್ವತಃ ನಕ್ಷತ್ರದಲ್ಲಿ. ಯಾರಿಗೆ ಯಾವ ಫಲ ತಿಳಿಸ್ಕೊಡ್ತೇನೆ, ಕೊನೆಗೆ ಈ ಮುಖ್ಯ ಮಾಹಿತಿಗೆ ಬರ್ತಾನೆ. ನೋಡಿ, ಚಂದ್ರ ಇವತ್ತು ಕೂಡ ಕನ್ಯಾ ರಾಶಿಯಲ್ಲಿ ಹಸ್ತ ನಕ್ಷತ್ರದಲ್ಲಿ ಇದ್ದಾನೆ. ಮೊದಲನೇದಾಗಿ ಮೇಷರಾಶಿ. ನೋಡಿ, ಮೇಷರಾಶಿಯವರು ಆಸ್ತಿಯ ವಿಚಾರದಲ್ಲಿ ಯಾವುದೇ ಅನ್ಯತಃ ಗಲಾಟೆಗಳನ್ನು ಮಾಡ್ಕೋಬೇಡಿ. ಮೊದಲನೇ ವಿಚಾರವಾಗಿ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವು ಈ ದಿನ ಸಾಧಿಸ್ತಕ್ಕಂಥದ್ದಿರುತ್ತೆ. ಶತ್ರುವನ್ನು ದಮನ ಮಾಡ್ತಕ್ಕಂಥ ಕೇಪಬಿಲಿಟಿ, ಬುದ್ಧಿ ನಿಮ್ಮಲ್ಲಿದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಈ ದಿನ ಕಾಣಿಸುತ್ತೆ, ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಈ ದಿನ ಕೂಡ ದುರ್ಗಾರಾಧನೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ಕೊಳ್ಳಿ ಮೇಷರಾಶಿಯವರು. ವಿದ್ಯಾರ್ಥಿಗಳಿಗೂ ಕೂಡ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲ, ಹಾಗೆ ಬಿಸ್ನೆಸ್ಸಲ್ಲಿ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಲಾಭವನ್ನು ಸಾಧನೆ ಮಾಡ್ತಕ್ಕಂಥದ್ದು ಮೇಷರಾಶಿಯವ್ರಿಗಿದೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭ ಆಗುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಹಣಕಾಸು, ಮಕ್ಕಳೊಟ್ಟಿಗಿನ ಬಾಂಧವ್ಯತೆಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. Simple method. ಎಕ್ಸಿಕ್ಯೂಟಿವ್ಸ್ಗೆ ಸ್ವಲ್ಪ ಮಟ್ಟಿಗೆ, ಅಂದರೆ ಈ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಯಾರಾದರೂ ಮಾರಾಟ ದುಮಿನ್ ಮಾರಾಟ ಮಾಡ್ತಕ್ಕಂಥವ್ರಿಗೆ ಲಾಭದ ವಿಚಾರಕ್ಕೆ ಬರ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಈ ದಿನ ಎಕ್ಸ್ಪೆಷಲಿ ಈ ಟ್ರಾವೆಲಿಂಗಲ್ಲಿರ್ತಕ್ಕಂಥವ್ರಿಗೆ, ಡ್ರೈವರ್ಸ್ಗಳಿಗೆ, ಕಮಿಷನ್ ಆಧಾರಿತ ವ್ಯಕ್ತಿಗೆ ಹೇಳಿ ಮಾಡಿಸಿದಂಥ ಕೆಲಸ. ನಿಮ್ಮ ಕಮ್ಯುನಿಕೇಷನ್ ಕೂಡ ಶುದ್ಧತೆ ಇರ್ತದೆ. ಜೆಂಟಲಿಂದ ಎಲ್ಲ ಕೆಲಸಗಳನ್ನು ತಾವು ಮಾಡ್ಕೊಳ್ತಕ್ಕಂಥ ಕೇಪಬಿಲಿಟಿ ವೃಷಭ ರಾಶಿಯವರಿಗೆ ಚೆನ್ನಾಗಿ ತೋರಿಸ್ತದೆ. ಬುದ್ಧಿವಂತಿಕೆಯಿಂದ ಎಲ್ಲವನ್ನು ಗೆಲ್ತೀರಿ. ಮಕ್ಕಳ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಶುಭದ ದಿನ ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಈ ಕ್ರಿಯೇಟಿವಿಟಿಯಲ್ಲಿರ್ತಕ್ಕಂಥವ್ರು, ಸಾಫ್ಟ್ವೇರಲ್ಲಿರ್ತಕ್ಕಂಥವ್ರು, ಆ್ಯಕ್ಟಿಂಗಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಒಂದು ಒಳ್ಳೆಯ ದಿನ ಕೂಡ. ಮಿಥುನ ರಾಶಿಯವ್ರಿಗೂ ಸಹಿತ ಈ ದಿನ ಭಾಳ ಶುಭತ್ವ ಇರ್ತಕ್ಕಂಥ ದಿನ. ತಮ್ಮ ನಿರ್ಧಾರಗಳಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ, ನೆಮ್ಮದಿಯನ್ನು ಕಾಯ್ತಕ್ಕಂಥ ದಿನ. ತಾಯಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಲಾಭವನ್ನು ತಗೊಳ್ತೀರಿ. ಖಂಡಿತವಾಗಿ ಮಿಥುನ ರಾಶಿಯವ್ರಿಗೂ ಶುಭ ದಿನ. ಹಾಗೆ ಕಟಕ ರಾಶಿಯವ್ರಿಗೆ ಸ್ವಲ್ಪ ಕಷ್ಟದ ದಿನ. ಕಷ್ಟದ ದಿನ ಅಂದರೆ ಸ್ವಲ್ಪ ವರ್ಕ್ ಲೋಡ್ ಜಾಸ್ತಿ ಇರ್ತದೆ. ಹಲವಾರು ಪ್ರಯತ್ನಗಳನ್ನು ಹಾಕಿದ್ರೂ ಕೆಲಸ ಅಷ್ಟು ಉತ್ತಮತೆಯನ್ನು ತೋರಿಸಲ್ಲ. ಸ್ವಲ್ಪ ಸಣ್ಣ ಪುಟ್ಟ ಪ್ರಯಾಣಗಳಿರ್ತದೆ. ಯಾವುದೇ ಒಂದು ನೆರೆಯ ಹೊರೆಯವರ ಹತ್ತಿರ ಒಂದು ಮನಸ್ತಾಪಗಳು ಉಂಟಾಗ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಹಾಗೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಅನ್ನೋನಾಗಿ ತಮ್ಮ ಮಾತುಗಳನ್ನು ಯಾರ ಮೇಲೂ ಹರಿಬಿಡಬೇಡಿ. ತಮ್ಮ ರೆಕಾರ್ಡ್ಸನ್ನು ಸರಿಯಾಗಿ ಜಾಗರೂಕರಾಗಿ ನೋಡ್ಕೊಳ್ಳಿ. ಒಟ್ಟಾರೆಯಾಗಿ ಸ್ವಲ್ಪ ಮಟ್ಟಿಗೆ ಸ್ಟ್ರೈನ್ ಇರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಹಿನ್ನಡೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ನಾವು ನೋಡೋದು. ನೀವು ಭಾಳ ವಿಶೇಷವಾಗಿ ದುರ್ಗಾರಾಧನೆ ಸಕಲ ಅಭಿಷ್ಟಗಳನ್ನು ನೆರವೇರಿಸುತ್ತೆ. ಹಾಗೆ ಸಿಂಹರಾಶಿಯವರಿಗೆ ನಷ್ಟಾಧಿಪತಿ ಧನಸ್ಥಾನದಲ್ಲಿ ಕುಟುಂಬ ಸೌಖ್ಯದ ಜೊತೆ ತಾಯಿಯ ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ. ಜೊತೆಗೆ ಈ ದಿನ ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ, ವ್ಯಾಪಾರದಲ್ಲೂ ಚೆನ್ನಾಗಿ ನಡೆಯುತ್ತೆ. ಮನಸ್ಥಿತಿ ಈ ದಿನ ಕುಟುಂಬಕ್ಕೆ ಹೆಚ್ಚಿನ ಪ್ರೇರೇಪಣೆಯನ್ನು ಕೊಡ್ತೀರಿ. ಹಣಕಾಸಿನ ವಿಚಾರಕ್ಕೆ ಜಾಸ್ತಿ ಒತ್ತನ್ನು ಕೊಡ್ತೀರಿ. ಕುಟುಂಬವನ್ನು ಕುರಿತು ಚಿಂತನೆಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಆಹಾರ ವಿಚಾರಗಳಲ್ಲಿ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ. ಒಟ್ಟಾರೆಯಾಗಿ ಶುಭದ ದಿನ. ನೀವು ಕೂಡ ಶಿವನ ಆರಾಧನೆ ಮಾಡಿಕೊಳ್ಳಿ, ಇನ್ನಷ್ಟು ಶುಭ ಫಲಪ್ರಾಪ್ತಿ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ. ಲಾಭಾಧಿಪತಿ ಲಗ್ನದಲ್ಲಿದ್ದಾನೆ, ಸ್ವತಃ ನಕ್ಷತ್ರದಲ್ಲಿ. ಖಂಡಿತವಾಗಿ ನಿಮ್ಮ ಪ್ರಯತ್ನದ ಮೂಲಕ ಗೆಲುವು, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ತೀರಿ. ಸಹೋದರರಿಂದ ಲಾಭವನ್ನು ಕಾಣ್ತಕ್ಕಂಥ ದಿನ. ಕನ್ಯಾ ರಾಶಿಯವರಿಗೆ ಒಂದು ರಾಜಯೋಗದ ದಿನ ಕೂಡ. ಸ್ವತಃ ಚಂದ್ರನೊಟ್ಟಿಗೆ ಬುಧ.
ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಕೂಡಿರುತ್ತೆ. ವ್ಯಾಪಾರ ಚೆನ್ನಾಗಿರ್ತಕ್ಕಂಥಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು. ಕನ್ಯಾ ರಾಶಿಯವ್ರಿಗೂ ಶುಭದ ದಿನ, ಒಳ್ಳೆಯದಾಗಲಿ. ತುಲಾರಾಶಿಯವ್ರಿಗೆ ಸ್ವಲ್ಪ ನಷ್ಟದ ಪಡ್ತಕ್ಕಂಥ ದಿನ. ಹೆಸರು ಕೀರ್ತಿ ಪ್ರತಿಷ್ಠೆ ಅಷ್ಟು ಉತ್ತಮತೆ ಇರೋದಿಲ್ಲ. ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ದಿನ. ಮೆಲಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತದೆ. ಯಾರೊಟ್ಟಿಗೂ ಬೆರಿಬಾರ್ದು ಅಂತಕ್ಕಂಥ ಮನೋಭಾವತೆ ಇರ್ತದೆ. ಸ್ವಲ್ಪ ಮಟ್ಟಿಗೆ ಒಂಟಿತನ ಕಾಡ್ತಕ್ಕಂಥ ದಿನ. ಸಾಧ್ಯವಾದರೆ ಶಿವನ ಕುರಿತು ಧ್ಯಾನವನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಕಾಡುತ್ತೆ. ವ್ಯಾಪಾರದಲ್ಲಿ ನಷ್ಟಗಳನ್ನು ಕಾಣ್ತಕ್ಕಂಥದ್ದು, ದಾಂಪತ್ಯದಲ್ಲಿ ಸಮಸ್ಯೆ, ಒಟ್ಟಾರೆಯಾಗಿ ಸಮಸ್ಯೆಯ ದಿನವಾದ್ದರಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ವೃಶ್ಚಿಕ ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಧನಾಗಮ, ಲಾಭದ ದಿನ. ಬೆಳಗ್ಗೆ ಹಿರಿಯರಿಂದ, ಸ್ತ್ರೀಯರಿಂದ ಲಾಭವನ್ನು ಕಾಣ್ತಕ್ಕಂಥ ದಿನ. ತಾಯಿಯಿಂದ ಲಾಭವನ್ನು ಕಾಣ್ತಕ್ಕಂಥ ದಿನ. ತಾಯಿಯ ಸಮಾನರಿಂದ ಲಾಭವನ್ನು ಕಾಣ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳಲ್ಲಿ ಶುಭತ್ವವನ್ನು ಕಾಣ್ತಕ್ಕಂಥ ದಿನ, ಲಾಭವನ್ನು ಕಾಣ್ತಕ್ಕಂಥ ದಿನ. ಹಾಗೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು, ಎಲ್ಲ ಒಂದು ಕ್ಷೇತ್ರ ಫಲದಲ್ಲೂ ಲಾಭವನ್ನು ಪಡಿತಕ್ಕಂಥ ದಿನ. ಧನುರಾಶಿಯವರೆಗೂ ಕೂಡ ಖಂಡಿತ ತಮ್ಮ ಕೆಲಸದಲ್ಲಿ ಮೇಲುಗೈ ಸಾಧಿಸ್ತೀರಿ. ರಾಜಕೀಯ ಮನೋಭಾವತೆ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಅಹಂ ಇರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣುತ್ತದೆ. ಬಿಟ್ಟರೆ ಇನ್ನು ಮಿಕ್ಕೆಲ್ಲ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತೀರ. ಸರ್ಕಾರದ ವಿಚಾರದಲ್ಲಿ ಲಾಭ. ಅನೇಕ ದಿನಗಳಿಂದ ಅಡೆತಡೆಯಲ್ಲಿರ್ತಕ್ಕಂಥ ಹಣ ಈ ದಿನ ಬರ್ತಕ್ಕಂಥದ್ದು ತೋರಿಸ್ತದೆ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತಮ್ಮ ಕ್ಲಿಷ್ಟವಾದಂಥ ಪರಿಸ್ಥಿತಿಗಳನ್ನು ನೋಡಿ ಎದುರಿಸ್ತೀರಿ. ಅಷ್ಟು ಧೈರ್ಯತೆ ಇರತಕ್ಕಂಥ ಮನೋಭಾವತೆ ಇರುತ್ತೆ. ಸರ್ಕಾರಿ ಕೆಲಸದಲ್ಲಿ ಮೇಲುಗೈ ಸಾಧಿಸ್ತೀರಿ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳಿರ್ತಕ್ಕಂಥದ್ದು ನಾನು ಆಗಾಗಲೇ ಹೇಳಿದೆ. ಸಾಧ್ಯವಾದರೆ ಶಿವನನ್ನು ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭವಾಗ್ತದೆ. ಹಾಗೆ ಮಕರ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಒಂದು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಮೇಲಾಗಿ ಈ ದಿನ ತಮ್ಮ ಬಿಸ್ನೆಸ್ಸನ್ನು ಬೇರೆ ಕಡೆ ನಾನು ತೊಗೊಂಡು ಹೋಗಬೇಕು ಅಂತಕ್ಕಂಥ ಮನೋಭಾವತೆ ಇರುತ್ತೆ. ಅದಕ್ಕೋಸ್ಕರ ಸಣ್ಣ ಪ್ರಯಾಣವನ್ನು ಮಾಡ್ತೀರಿ. ಸಂಗಾತಿಯೊಟ್ಟಿಗಿನ ಪ್ರಯಾಣ, ದೂರ ಪ್ರಯಾಣಗಳಿರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಕೆಲಸದಲ್ಲಿ ಸಣ್ಣ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸಮಯ. ಆದರೂ ಮಕರ ರಾಶಿಯವ್ರಿಗೆ ಶುಭದ ದಿನ, ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಮೆಲಗಿ ವ್ಯಾಪಾರ ವಹಿವಾಟುಗಳು ಒಂದು ಮಾಡ್ರೇಟಾಗಿ ಸಾಧಾರಣವಾಗಿರ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ನೀವು ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ kumbha rashi. kumbha rashi ಇವತ್ತೂ ಸಹಿತ ಯಾರೊಟ್ಟಿಗೂ ಸಮಸ್ಯೆಗಳನ್ನು ಮಾಡಿಕೊಳ್ಬೇಡಿ. ಕೆಲಸದಲ್ಲಿ ಒತ್ತಡ ಇರತಕ್ಕಂಥ ದಿನ.
ಮೆಲಗಿ ಅನ್ನೆಸಸರಿಯಾಗಿ ವ್ಯಾಜ್ಯಗಳನ್ನು ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಮನಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ, ಕೋಪ ಬರ್ತಕ್ಕಂಥ ದಿನ. ಶಾಂತತೆಯನ್ನು ಕಾಪಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿ ನಡೆಯುತ್ತೆ. ಸಾಲದ ಒತ್ತಡ ಇರ್ತಕ್ಕಂಥದ್ದು ಮಕರ ರಾಶಿ, ಕುಂಭರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದರೆ ಹಾಲಿನಿಂದ ಮಾಡಿರ್ತಕ್ಕಂಥ ಪದಾರ್ಥ ಅಥವಾ ಹಾಲಿನ ಅಭಿಷೇಕ ಶಿವನಿಗೆ ಅಥವಾ ಅಕ್ಕಿಯನ್ನು ದಾನ ಮಾಡಿ ಅನಾಥಾಶ್ರಮಗಳಿಗೆ ಶುಭವಾಗುತ್ತೆ. meena rashi ಯವರಿಗೆ ಇವತ್ತು ತಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ವ್ಯಾಪಾರವನ್ನು ವೃದ್ಧಿಯ ಪಥದಲ್ಲಿ ತಾಗಿಸ್ತಕ್ಕಂಥದ್ದಿರುತ್ತೆ. ಟ್ರೇಡಿಂಗ್ ವಿಚಾರದಲ್ಲಿ ಲಾಭವನ್ನು ಸಾಧಿಸ್ತಕ್ಕಂಥದ್ದು ತೋರಿಸ್ತದೆ. ದಾಂಪತ್ಯದಲ್ಲಿ ಒಂದು ಬಾಂಡಿಂಗ್ ಇರ್ತಕ್ಕಂಥ ದಿನ. ಸ್ನೇಹಿತರಿಂದ ಲಾಭವನ್ನು ಪಡಿತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಮ್ಯಾಕ್ಸಿಮಮ್ ಗುಡ್ನೆಸ್ ಇದೆ, ಒಳ್ಳೆದಿದೆ. ದುರ್ಗಾ ದೇವ ಆರಾಧನೆ ಮಾಡಿಕೊಳ್ಳಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಎರಡನೇ ದಿನವಾದ ಇಂದು ಬ್ರಹ್ಮಚಾರಿಣಿಯನ್ನು ಆಚರಣೆಯನ್ನು ಮಾಡ್ತಕ್ಕಂಥದ್ದು. ತಾವು ಕಳಶ ಸ್ಥಾಪನೆಯನ್ನು ಮಾಡಬೇಕಾದ್ರೆ ನೋಡಿ, ಕಳಶ ಸ್ಥಾಪನೆ ಮಾಡಿದ್ರೆ ಬಿಳಿಯ ವಸ್ತ್ರವನ್ನು ತಾಯಿಗೆ ಧಾರಣೆಯನ್ನು ಮಾಡಿಕೊಳ್ಳಿ. ಮೆಲಗಿ ಆ ತಾಯಿಗೆ ಭಾಳ ವಿಶೇಷವಾಗಿ ಸಕ್ಕರೆ ನೈವೇದ್ಯ, ಸೇವಂತಿಕೆಯಿಂದ ತಾಯಿಯನ್ನು ಆರಾಧನೆ ಮಾಡಿಕೊಳ್ಳಿ. ನೀವು ಕೂಡ ಬಿಳಿಯ ವಸ್ತ್ರವನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ಓಂ ಬ್ರಾಂ ಭ್ರೀಂ ಬ್ರೌಂ ಸಹ ಬ್ರಹ್ಮಚಾರಿಣ್ಯೈ ನಮಃ. ಓಂ ಬ್ರಾಂ ಭ್ರೀಂ ಬ್ರೌಂ ಸಹ ಬ್ರಹ್ಮಚಾರಿಣ್ಯೈ ನಮಃ. ಸ್ವಾಧಿಷ್ಠಾನ ಚಕ್ರವನ್ನು ಆಡಳಿತ ಮಾಡುತ್ತೆ ಬ್ರಹ್ಮಚಾರಿಣಿ. ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ತಾಯಿ ನಿಮಗೆ ಕೊಡ್ತಾಳೆ. ಸರಳವಾಗಿರ್ತಕ್ಕಂಥ ವಿಧಾನ, ಕಷ್ಟ ನಷ್ಟಗಳನ್ನು ದೂರ ಮಾಡ್ತಕ್ಕಂಥ ಏಕೈಕ ಬ್ರಹ್ಮಚಾರಿಣಿ. ಆ ತಾಯಿಯನ್ನು ನೋಡಿ ಗೊತ್ತಾಗ್ತದೆ. ಕೊರಳಲ್ಲಿ ರುದ್ರಾಕ್ಷಿ ಮಾಲೆ, ಕಠಿಣವಾಗಿರ್ತಕ್ಕಂಥ ತಪಸ್ಸನ್ನು ಮಾಡಿರ್ತಕ್ಕಂಥದ್ದು ತಾಯಿ. ಕಠಿಣತೆಯಿಂದ ಒಂದು ನೀವು ಫಲವನ್ನು ಪಡಿತಕ್ಕಂಥದ್ದನ್ನು ತಾಯಿ ಸೂಚನೆಯನ್ನು ಮಾಡ್ತಾಳೆ. ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಪೂರ್ತಿ ತಿಳಿಸ್ಕೊಡ್ತೇನೆ. ಖಂಡಿತ ಯಾರು ನಮ್ಮ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.